ಇಂಟ್ರೆಸ್ಟ್ ಇರ್ತದೆ. ಫಾರ್ ಎಕ್ಸಾಂಪಲ್ ಟೈಲರಿಂಗು ಅಂಥವೆಲ್ಲ, ಅದು ಟ್ರೈನಿಂಗ್ ತಗೊಂಡು ಮನೇಲೇ ನೀವು ಒಂದು ಇನ್ಕಮ್ ಸೋರ್ಸ್ನ ಜನರೇಟ್ ಮಾಡೋಕ್ಕೆ ಒಂದು ಅನುಕೂಲತೆ ಪಡ್ಕೊಳ್ಳಿ. ಅದಲ್ದಲೆ ಎಲ್ಲ ಇಲಾಖೆಗಳು, ಸರ್ಕಾರದಲ್ಲಿ ಯಾವ್ಯಾವ ಇಲಾಖೆಗಳಿದಾವೋ ಎಲ್ಲ ಇಲಾಖೆಗಳು ಮಹಿಳೆಯರಿಗೆ ಅಂತಾನೆ ಸ್ಪೆಷಲ್ ಆಗಿ ಸ್ಕೀಮ್ಸ್ ಬಿಟ್ಟಿದ್ದಾರೆ. ಆ ಸ್ಕೀಮ್ಸ್ ಯೋಜನೆಗಳಂತಾರೆ. ಯೋಜನೆಗಳಿಗೆ ಯಾವ್ದಾದ್ರು ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಿದ್ರೆ, ಸಾಧ್ಯವಾದ್ರೆ ನೀವು ತಿಳ್ಕೊಳ್ಳಿ. ಇಲ್ಲೇ ನಿಮಗೆ ಪಂಚಾಯತಿ ಆಫೀಸು, ತಾಲೂಕು ಆಫೀಸ್ಗಳು ಹತ್ರದಲ್ಲಿರ್ತಾರೆ. ಎಲ್ಲ ಇಲಾಖೆಗಳ ಸ್ಕೀಮ್ಸ್ನ ಅಲ್ಲೇ ನೋಟಿಸ್ ಬೋರ್ಡಲ್ಲಿ ಹಾಕಿರ್ತಾರೆ, ತಾವು ಗಮನಿಸಿರಲ್ಲ ಅಷ್ಟೇ. ಆದರೆ ಮೇಡಮ್ಗೆ ನನ್ನ ರಿಕ್ವೆಸ್ಟು, ಪ್ರತಿಯೊಂದು ಸ್ಕೀಮ್ಸನ್ನು ತಮ್ಮ ಕಾಂಟ್ಯಾಕ್ಟ್ಸಲ್ಲಿ ಇದ್ದರೆ ಇಲ್ಲಿ ಪ್ರತಿಯೊಂದು ಇಲಾಖೆಗಳು ರೆಫರ್ ಮಾಡಿಕೊಂಡು, ನೀವೇ ಹೇಳಿದ್ರಿ ಕುರಿ ಸಾಕಾಣಿಕೆಗೋಸ್ಕರ ಲೋನ್ ಕೊಡ್ತಾರೆ, ಕೋಳಿ ಸಾಕಣೆಗೆ ಲೋನ್ ಕೊಡ್ತಾರೆ, ಹಸು ಸಾಕಾಣಿಕೆಗೆ ಲೋನ್ ಕೊಡ್ತಾರೆ. ಆ ಲೋನಲ್ಲಿ ಕೂಡ ಸಬ್ಸಿಡಿಗಳಿದಾವೆ. ಅಂದ್ರೆ ಅದು ನಿಮಗೆ ಮಹಿಳೆಯರಿಗಂತಾನೆ ವಿಶೇಷವಾಗಿ ಸಬ್ಸಿಡಿ ಕೊಡ್ತಾರೆ, ಅರ್ಥ ಆಯ್ತಾ? ಅದರಲ್ಲಿ ಸಬ್ಸಿಡಿ ಲೋನ್ಸ್ ಇರೋದನ್ನ ಮತ್ತೆ ಸರ್ಕಾರದಿಂದ ಕೆಲವೊಂದು ಕುರಿಗಳನ್ನು ಕೊಡಿಸ್ತಾರೆ, ಆಕ್ಚುಲಿ ಫ್ರೀಯಾಗಿ ಕೊಡ್ತಾರೆ, ಅದು ನನಗೆ ಗೊತ್ತಿದೆ. ಕೋಳಿಗಳು ಫ್ರೀಯಾಗಿ ಕೊಡ್ತಾರೆ. ಅದನ್ನೆಲ್ಲ ನೀವು ಸದ್ಬಳಕೆ, ಅದ್ರ ಬಗ್ಗೆ ಮಾಹಿತಿ ಇರಲ್ಲ ನಿಮಗೆ. ಅದಕ್ಕೆ ಅಂತಾನೆ ಕನ್ಸರ್ನ್ಡ್ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂತ ಇರ್ತಾರೆ. ಆ ಇಲಾಖೆಯಿಂದ ನೀವು ಕನ್ಸರ್ನ್ ಡಿಪಾರ್ಟ್ಮೆಂಟ್, ಬರೀ ಪೊಲೀಸ್ ಇಲಾಖೆ ಇವತ್ತು ಕರೆದಿದ್ದೀರಾ, ಓಕೆ, ನಾನು ಇವಾಗ ಕಾನೂನು ಬಗ್ಗೆ ಕೆಲವೊಂದು ತಿಳುವಳಿಕೆ ನಿಮ್ಗೆ ನೀಡಬೇಕು, ಅದನ್ನ ನಾನು ನೀಡ್ತೀನಿ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ. ಫಸ್ಟ್ ಬೇಸಿಕ್ ಆಗಿ ನೀವೇನು ತಿಳ್ಕೊಬೇಕು, ಬರೀ ಲೋನು ಲೋನು, ಸಂಘ ಅಂದ್ರೆ ಬರೀ ಲೋನ್ ಅಷ್ಟೇ. ನಿಮ್ಮ ತಲೆಯಲ್ಲಿ ಫಸ್ಟ್ ಬರೋದೇ ಲೋನು. ಆ ಲೋನ್ ಒಂದೇ ಬಿಟ್ಟು ತುಂಬಾನೇ ಉಪಯೋಗಗಳಿದಾವೆ, ಅದನ್ನೆಲ್ಲ ನೀವು ಪಡ್ಕೊಬೇಕು. ಯಾಕಂದ್ರೆ ನೀವು ಅದನ್ನ ತಿಳ್ಕೊಂಡ್ರೇನೆ ನಿಮ್ ಬರೋ ಮಕ್ಳಿಗೂ ಹೇಳ್ತೀರಾ, ಅಕ್ಕಪಕ್ಕದವ್ರಿಗೂ ಹೇಳ್ತೀರಾ. ಎಷ್ಟೋ ಜನ ಬರೀ ಲೋನ್ ಅಲ್ವಾ ಬಿಡಪ್ಪ, ಬರೀ ಆ ಲೋನ್ ಬಿಟ್ರೆ ಯಾಕಂತ ಹೇಳ್ಬಿಟ್ಟು ಸಂಘಕ್ಕೆ ಸೇರ್ಕೊಳ್ಳಲ್ಲ. ಸಂಘ ಅನ್ನೋದು ಒಂದು ಶಕ್ತಿ, ಒಂದು ಒಗ್ಗಟ್ಟು, ಒಂದು ಒಕ್ಕೂಟ, ಅದನ್ನು ಮರಿಬಾರ್ದು. ಒಂದು ಒಗ್ಗಟ್ಟಲ್ಲಿರೋ ಒಂದು ಶಕ್ತಿ ಒಬ್ರು ಫೇಸ್ ಮಾಡೋದು, ಒಬ್ರು ಫೇಸ್ ಮಾಡೋದು ಹೆಂಗಿರುತ್ತೆ, ಒಂದು ಒಗ್ಗಟ್ಟಾಗಿ ಫೇಸ್ ಮಾಡೋದು ಹೆಂಗಿರುತ್ತೆ, ಅದೊಂದು ಒಕ್ಕೂಟ ಅದು. ಅರ್ಥ ಆಯ್ತಾ? ಹೆಣ್ಮಕ್ಳು ಬರೀ ಲೋನ್ ವಿಚಾರಕ್ಕೇನೆ ಸಂಘಕ್ಕೆ ಸೇರ್ಕೊಂಬೇಡಿ. ಒಗ್ಗಟ್ಟಿಂದ ಈ ಸೋಷಲ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಬಂದಾಗೆಲ್ಲ ನಿಂತ್ಕೊಬೇಕು. ಮಕ್ಳಿಗೆ ಏನು ಇವಾಗ ಏನು ಎಲ್ಲರೂ ಇವಾಗ ಜಾತಿ ಭೇದ ಭಾವ ಇಲ್ದಾಗ ಎಲ್ಲ ಒಗ್ಗಟ್ಟಲ್ಲಿ ಕೂತ್ಕೊಂಡಿದ್ದೀರಾ, ಆ ತಿಳುವಳಿಕೆಗಳನ್ನು ಕೂಡ ನೀವು ಮಕ್ಳುಗಳು ಕೊಡಬೇಕು. ಮತ್ತೆ ಅಕ್ಕಪಕ್ಕದವ್ರಿಗೂ ಕೂಡ ಈ ಸಂಘದಿಂದ ಬೇರೆ ಎಲ್ಲ ಯೋಜನೆ ಉಪಯೋಗಗಳಿದೆ ಅಂತ ಹೇಳ್ಬಿಟ್ಟು ತಿಳಿಸಿ ಇನ್ನ ಹೆಚ್ಚಿನ ಸಂಖ್ಯೆಗಳಲ್ಲಿ ನೀವು ಈ ಸಂಘಗಳು ಸೇರ್ಕೊಬೇಕು. ಅರ್ಥ ಆಯ್ತಾ? ಅದಲ್ಲದೆ ನೀವೇ ಒಂದು ಪುಡಿ ಸಂಘಗಳಂತ ಮಾಡ್ಕೊಂಡಿರ್ತೀರ, ಸಣ್ಣ ಪುಟ್ಟ ಸಂಘಗಳಂತ. ಅದರಲ್ಲೂ ಕೂಡ ಇದೇ ತರದ್ದು ಅವ್ರಿಗೆ ಜನಕ್ಕೆ ತಿಳುವಳಿಕೆ ನೀಡಿ. ಅರ್ಥ ಆಯ್ತಾ? ಅದಲ್ದಲೆ ಇವಾಗ ನಾನು ನಮ್ಮ ಕಾನೂನು, ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕಾನೂನು ಬಗ್ಗೆ ಮಾಹಿತಿ ಕೊಡೋದಾದ್ರೆ, ಹೆಣ್ಮಕ್ಳಿಗೆ ಏನು ಫಸ್ಟು ಏನಂದ್ರೆ ಪೊಲೀಸ್ ಸ್ಟೇಷನ್ ಅಂದ್ರೆ ಫಸ್ಟ್ ಭಯ. ಏ ಹೆಂಗಪ್ಪ ಹೋಗೋದು ನಾವು ಪೊಲೀಸವ್ರ ಹತ್ರ, ಹೆಂಗಪ್ಪ ಅವ್ರನ್ನ ಅಪ್ರೋಚ್ ಮಾಡೋದು, ಹೆಂಗಪ್ಪ ಮಾತಾಡ್ಸೋದು, ಹಂಗ್ ಮಾಡಲ್ಲ. ನೀವು ಫಸ್ಟ್ ಏನ್ ಮಾಡ್ತೀರಾ, ಎದುರ್ಕೊಂಡು ನಿಮ್ಮ ಅಕ್ಕಪಕ್ಕದಲ್ಲಿರೋ ಲೀಡರ್ಗೆ ಅಪ್ರೋಚ್ ಮಾಡ್ತೀರಾ, ಕರೆಕ್ಟಾ? ಯಾರು ಡೈರೆಕ್ಟ್ ಸ್ಟೇಷನ್ ಬರ್ತೀರಾ ನೀವು ಹೆಣ್ಮಕ್ಳು ಏನಾದ್ರು ಪ್ರಾಬ್ಲಮ್ ಆದಾಗ? ಹೇಳಿ, ಎಷ್ಟು ಜನ ಬರ್ತೀರಾ ಹೇಳಿ ಕೈ ಎತ್ತಿ. ನನ್ನ ಪ್ರಕಾರ ಯಾರೂ ಬರಲ್ಲ.
ಕರೆಕ್ಟ್ ಅಲ್ವಾ?
ಅದರಲ್ಲೆಲ್ಲ ನಾವೇ ಒಂದೆರಡು ಸಾರಿ ಬಂದಿದ್ದೀವಿ ಸರ್.
ನಿಮ್ಮನ್ನ ನೋಡಿದ್ರೆ ಭಯ ಐತೆ ಸರ್.
ಅಲ್ಲ, ಅದೇ ಹೆಣ್ಮಕ್ಳಲ್ಲಿ ಧೈರ್ಯ ಲಕ್ಷ್ಮಿ ಅಂತಾನೆ ಹೆಸರಿದೆ. ಅದು ಕೆಲವ್ರು ಮಾತ್ರ ಅದನ್ನ ಯೂಸ್ ಮಾಡ್ಕತ್ತೀರಾ, ಮಾತಕ್ ಮಾತ್ರ ಅದು ಧೈರ್ಯ ಲಕ್ಷ್ಮಿ ಅಂತ ಅಲ್ವಾ?
ಐತೆ ಸರ್, ಆದ್ರೂ ಪೊಲೀಸರು ನೋಡಿದ್ರೆ ಭಯನೇ.
ಹಂಗಲ್ಲ, ಸ್ಟೇಷನ್ ಅನ್ನೋದು ನಿಮ್ಗೋಸ್ಕರನೇ. ನಮ್ಮನ್ನ ಪಬ್ಲಿಕ್ ಸರ್ವೆಂಟ್ಸ್ ಅಂತಾರೆ. ಅಂದ್ರೆ ನಾವು ನಿಮ್ಗೆ ಸರ್ವ್ ಮಾಡಕ್ಕೆ ಅಂತಾನೆ ಇರೋದು. ಗೌರ್ಮೆಂಟ್ ಅದಕ್ಕೆ ಸಂಬಳ ಕೊಡ್ತಾರೆ, ಅರ್ಥ ಆಯ್ತಾ? ನೀವು ಟಿವಿಲಿ ಮೂವಿಲೆಲ್ಲ ನೋಡ್ಬಿಟ್ಟು ಪೊಲೀಸ್ ಅಂದ್ರೆ ಒಂದು ಇಮೇಜ್ನ ಬೆಳೆಸ್ಕೊಂಡ್ಬಿಟ್ಟಿರ್ತೀರಾ, ಒಂದು ಭಾವನೆನ ಬೆಳೆಸ್ಕೊಂಡ್ಬಿಟ್ಟಿರ್ತೀರಾ. ಆ ಥರ ಅಲ್ಲ ಪೊಲೀಸಿಂಗ್ ಅಂದ್ರೆ. ಪೊಲೀಸಿಂಗ್ ಅಂದ್ರೆ ಜನಕ್ಕೆ ಸರ್ವ್ ಮಾಡಕ್ಕೆ, ಲಾ ಅಂಡ್ ಆರ್ಡರ್ ಕಾಪಾಡಕ್ಕೆ, ಕಾನೂನು ಸುವ್ಯವಸ್ಥೆ ಕಾಪಾಡಕ್ಕೆ ಅಂತಾನೆ ನಾವು ಪೊಲೀಸಿಂಗ್ ಅಂತ ಇರೋದು, ಅರ್ಥ ಆಯ್ತಾ? ನಿಮ್ಮ ಒಳ್ಳೇದು ಹಿತದೃಷ್ಟಿಗೆ, ನಿಮ್ಮ ಹಿತಾಸಕ್ತಿಗೆ ಅಂತಾನೆ ಪೊಲೀಸಿಂಗ್ ಇರೋದು, ಅರ್ಥ ಆಯ್ತಾ? ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಯಾರ್ದು ನೀವು ಸಪೋರ್ಟ್ ಇಲ್ದಂಗೆ, ಯಾರಿಗೂ ನಿಮ್ ಕಷ್ಟ ಸುಖಗಳನ್ನ ಬೇರೆಯವ್ರಿಗೆ ಹೇಳಿದ್ರೆ ಅದು ಅವರು ಡಿಸ್ಅಡ್ವಾಂಟೇಜ್ ತಗೋತಾರೆ ಅಲ್ವಾ? ನೀವು ನಿಮ್ ಕಷ್ಟನ ಅವ್ರು ತಗೊಂಡ್ರೆ ಫಸ್ಟ್ ಏನು ಅವ್ರು ನೋಡೋದಂದ್ರೆ ಅವರು ನಿಮ್ಮ ಅವರು ಅಡ್ವಾಂಟೇಜ್ ತಗೊಂಡು ಅದನ್ನ ಅವ್ರಿಗೆ ಅಡ್ವಾಂಟೇಜ್ ಆಗುತ್ತೆ ನಿಮ್ ಕಷ್ಟ ಸುಖಗಳನ್ನ ಅವ್ರು ಹೇಳ್ಕೊಂಡು. ಅದ್ರ ಬದಲು ನೀವು ಡೈರೆಕ್ಟ್ ಆಗಿ ಫಸ್ಟ್ ಬಂದು ನಮ್ಮ ಸ್ಟೇಷನ್ಗೆ ಅಪ್ರೋಚ್ ಮಾಡಿದ್ರೆ ನಾವು ಅದನ್ನ ಬಗೆಹರಿಸ್ತೀವಿ. ಫಸ್ಟ್ ನೀವೇನ್ ಮಕ್ಳು ಯಾರು ಬರಲ್ಲ, ಅಲ್ಲೇ ಲೋಕಲಲ್ಲಿ ಯಾರ್ದೋ ಹೆಲ್ಪ್ ತಗೊಂಡು ಅವ್ರಿಗೆ ಹೋಗಿ ಅಲ್ಲೊಂದ್ 4 ದಿನ ವೇಸ್ಟ್ ಮಾಡಿ ಅಷ್ಟೊತ್ತು ನಿಮ್ ಸಮಸ್ಯೆ 0.5% ಅಲ್ಲೇ ಇದಾಗ್ಬಿಟ್ಟಿರುತ್ತೆ. ಅದ್ಬಿಟ್ಟು ಫಸ್ಟೇನೆ ನೀವು ಸಮಸ್ಯೆ ಹೇಳ್ಕೊಳಕ್ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿದ್ರೆ ಅದೇ ನೀವು ಮಾಡೋವಂಥ ಫಸ್ಟ್ ಒಂದು ಸ್ಟೆಪ್ಪು ನೀವು ತಗೊಳ್ಳೋಂಥದ್ದು. ನಿಮ್ಮ ಸಮಸ್ಯೆಗೆ ಅದೇ ಒಂದು ಫಸ್ಟ್ ಏನಂದ್ರೆ ಒಳ್ಳೆ ಸ್ಟೆಪ್ ತಗೊಳ್ಳೋದು ನೀವು. ಅದನ್ನ ಫಸ್ಟ್ ತಗೊಳ್ಳಿ. ಧೈರ್ಯವಾಗಿ ಸ್ಟೇಷನ್ಗೆ ಅಪ್ರೋಚ್ ಆಗೋದು ಕಲೀರಿ. ಯಾಕಂದ್ರೆ ಸ್ಟೇಷನಲ್ಲಿ ಬರೀ ಗಂಡ್ಮಕ್ಳೇ ಇರಲ್ಲ, ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಅನ್ನೋದು ನಿಮ್ ತಿಳುವಳಿಕೆಯಲ್ಲಿ ಇರ್ಲಿ ಅಲ್ವಾ? ಗಂಡ್ಮಕ್ಳೇ ಅಲ್ಲಿ ಇರಲ್ಲ, ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ಮೆನ್ನು ಇರ್ತಾರೆ, ವುಮೆನ್ನು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ. ನಿಮ್ಗೆ ಅಷ್ಟು ಕಷ್ಟ ನಿಮ್ಗೆ ಹಂಚ್ಕೊಳಕ್ ನಮ್ಮ ಹತ್ರ ಆಗ್ಲಿಲ್ಲ ಅಂದ್ರೆ ಅದಕ್ಕೆ ಅಂತಾನೆ ವುಮೆನ್ ಸ್ಟಾಫ್ ಅಂತ ಇರ್ತಾರೆ, ಅರ್ಥ? ಅವ್ರು ನಿಮ್ ಥರನೇ ಹೆಣ್ಮಕ್ಳುಗಳು ತಾನೆ, ಮತ್ತೆ ಅವ್ರ ಹತ್ರ ಹಂಚ್ಕೊಳಕ್ ಏನಕ್ಕೆ ಭಯ ಅಲ್ವಾ? ನಿಮ್ಮಂತರನೇ ಹೆಣ್ಮಕ್ಳಾದಾಗ ಬರೀ ಕಾಕಿ ಬಟ್ಟೆ ಹಾಕ್ಬಿಟ್ರೆ ಡಿಫ್ರೆನ್ಸ್ ಆಗ್ಬಿಡುತ್ತಾ? ಆಗಲ್ಲ ತಾನೆ. ನಿಮ್ ಕಷ್ಟ ಫಸ್ಟ್ ಹೇಳ್ಕೊಳ್ಳಿ, ಪರಿಹಾರ ಸಿಗ್ಲಿಲ್ಲ ಅಂದ್ರೆ ಅದಕ್ಕಿಂತ ಒಂದು ಬೇರೆ ತರ ಹಿರಿಯ ಅಧಿಕಾರಿಗಳಿದಾವೆ ನಮ್ಮ ಇಲಾಖೆಗಳು. ನಾವಿಲ್ಲ ಅಂದ್ರೆ ಇನ್ಸ್ಪೆಕ್ಟರ್ ಇರ್ತಾರೆ, ಇಲ್ಲಾಂದ್ರೆ DYSP ಸಾಹೇಬ್ರು ಇರ್ತಾರೆ, ಇಲ್ಲಾಂದ್ರೆ SP ಸಾಹೇಬ್ರು ಇರ್ತಾರೆ. ನಮ್ಮ ಇಲಾಖೆಲೇನೆ ಇದಿದೆ. ಅದಲ್ದಲ್ಲೇ ನಿಮ್ಗೆ ಮಹಿಳಾ ಆಯೋಗ ಅಂತಿದೆ. ನಮ್ಮಲ್ಲಿ ಪರಿಹಾರ ಸಿಗ್ಲಿಲ್ಲ, ನಿಮ್ಗೆ ಸಮಾಧಾನ ಆಗ್ಲಿಲ್ಲ ಅಂತಂದ್ರೆ ನಿಮ್ಗಂತಾನೆ women and child welfare department ಅಂತಾನೆ ಸೆಪರೇಟ್ ಆಗಿದೆ. ಅದಲ್ದಲ್ಲೇ ಮಹಿಳಾ ಆಯೋಗ ಅಂತಾನೆ ಸೆಪರೇಟ್ ಆಗಿದೆ. ಅದಕ್ಕೆ ಅಂತಾನೆ ಒಂದು ಅಧ್ಯಕ್ಷ ಇರ್ತಾರೆ. ಈಗ ಪ್ರೆಸೆಂಟ್ ನಾಗಲಕ್ಷ್ಮಿ ಮೇಡಮ್ ಇದ್ದಾರೆ ಅಲ್ವಾ? ನೀವು ಅದನ್ನ ಆ ಥರ ಇದೆ ಅನ್ನೋದೇ ನಿಮ್ಗೆ ಅರಿವಿಲ್ಲ ಇರಲ್ಲ. ಅದ್ರ ಬದಲು ನೀವು ಲೋಕಲ್ ಅವ್ರು ಏನ್ ಹೇಳ್ತಾರೋ ಅದನ್ನೇ ನೀವು ಅದನ್ನೇ ನಂಬ್ಕೊಂಡು ಅದನ್ನೇ ಪರಿಹಾರ ಅಂತ ಹೇಳ್ಬಿಟ್ಟು ನಿಮ್ಮ ಮನೇಲಿ ಅಲ್ಲಲ್ಲೇ ಸಾಲ್ವ್ ಮಾಡ್ಕೊಂಡ್ಬಿಡ್ತೀರಾ. ಆ ಥರ ಮಾಡ್ಕೊಳಕ್ ಹೋಗ್ಬೇಡಿ. ಫಸ್ಟ್ ಆಫ್ ಆಲ್ ಫಸ್ಟ್ ನೀವು ಸ್ಟೇಷನ್ಗೆ ಫಸ್ಟ್ ಬರಬೇಕು. ಆಮೇಲೆ ಇನ್ನೊಂದು ತಿಳ್ಕೊಳ್ಳಿ, ಯಾರೇ
ವರ್ಷದಲ್ಲಿ ನೀವೇನೇನು ಕಾರ್ಯಕ್ರಮ ಮಾಡಿದ್ದೀರಿ, ಏನೇನು ಸವಲತ್ತುಗಳನ್ನ ಪಡೆದಿದ್ದೀರಿ ಅನ್ನೋ ಬಗ್ಗೆ ಒಂದು ವಿಮರ್ಶೆ ಮಾಡೋ ಒಂದು ಸಭೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ಮಹಿಳೆಯರು ಬರೀ ನಮ್ಮ ಮನೋಜ್ ಸರ್ ಹೇಳ್ದಾಗೆ ಬರೀ ಸಾಲಕ್ಕೆ ಸೀಮಿತ ಆಗಿರಬಾರ್ದು. ನೀವು ನಿಮ್ಮಲ್ಲಿ ಸಾಕಷ್ಟು ಏನು ಕೌಶಲ್ಯಗಳಿದೆ, ಸಾಕಷ್ಟು ನಮ್ಮಲ್ಲಿ ಕೌಶಲ್ಯ ಇರೋದ್ರಿಂದ ನೀವು ಏನು ಧರ್ಮಸ್ಥಳದ ಒಂದು ಸಂಸ್ಥೆಯ ಸಹಕಾರ ಪಡ್ಕೊಂಡು ಏನು ನಿಮ್ಮ ಒಂದು ಆಹಾರ ತಯಾರಿಕೆ ಇರ್ಬೋದು, ಹಪ್ಪಳ ಇರ್ಬೋದು, ಉಪ್ಪಿನಕಾಯಿ ಇರ್ಬೋದು, ಜೊತೆಗೆ ಯಾವುದೇ ಪದಾರ್ಥಗಳು, ಪೌಷ್ಟಿಕ ಆಹಾರವನ್ನು ತಯಾರು ಮಾಡಿಕೊಂಡು ಮಾರಾಟ ಮಾಡಿ ಅದರಿಂದಲೂ ಸಹ ನೀವು ವ್ಯಾಪಾರ ಮಾಡ್ಬೋದು.
ಜೊತೆಗೆ ಮಹಿಳೆಯರಿಗೆ ಸಾಕಷ್ಟು ಸವಲತ್ತುಗಳು ಸಿಗ್ತಾ ಇದೆ ಇವತ್ತು. ಸರ್ಕಾರದ ಜೊತೆಗೆ ಈ ಒಂದು ಧರ್ಮಸ್ಥಳದ ಸಂಸ್ಥೆಯು ಸಹ ನಿಮಗೆ ಒಳ್ಳೊಳ್ಳೆಯ ಸವಲತ್ತುಗಳನ್ನ ದೊರಕಿಸ್ಕೊಡ್ತಾ ಇದೆ. ಈಗ ಮೇಡಮ್ ಅವ್ರು ಆಗಲೇ ಹೇಳಿದ್ರು, ಶೈಕ್ಷಣಿಕವಾಗಿ ಏನು ನಮ್ಮ ಮಕ್ಕಳನ್ನ ಓದಿಸ್ಬೇಕಾದ್ರೂ ಸಹ ಏನೋ ವಿದ್ಯಾರ್ಥಿ ವೇತನ ಅಂತ ಕೊಡ್ತೀವಿ ಅಂತ, ಏನು ನಿರ್ಗತಿಕರಿಗೆ ಪೆನ್ಷನ್ನು, ಅವ್ರಿಗೆ ಪೆನ್ಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಜವಲ್ಲ ಅದು ಒಳ್ಳೆಯ ಒಂದು ಏನು ಉಪಯೋಗಕರವಾದಂಥ ಒಂದು ವಿಷಯ ಅಂತ ಹೇಳ್ಬೋದು. ಯಾಕೆಂದರೆ ಇಂಥ ಮಾಹಿತಿನ ಪ್ರತಿಯೊಬ್ಬರು ತಿಳ್ಕೋಬೇಕು. ಇದು ಪ್ರತಿಯೊಬ್ಬರು ತಿಳ್ಕೊಂಡು ನಿಮ್ಮ ನಿಮ್ಮ ಅಕ್ಕಪಕ್ಕದವ್ರಿಗೆ ಹೇಳಬೇಕು. ಯಾಕೆಂದರೆ ಇವೆಲ್ಲ ಈಗ ಕೆಲವ್ರಿಗೆ ಗೊತ್ತಿರೋದಿಲ್ಲ. ನೋಡಿ, ಇವಾಗ ನಮ್ಮ ಮನಸ್ಸರು ಹೇಳಿದ್ರು, ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದಾರೆ ಅವರು. ತಿಳ್ಕೊಂಡು ತಮಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಸಂತೋಷ ಆಯ್ತು ನಮಗೆ. ಏಕೆಂದರೆ ಇಷ್ಟೊಂದು ಮಾಹಿತಿಗಳನ್ನು ನಾವು ತಿಳ್ಕೊಂಬಿಟ್ರೆ ನಾವು ಸಮಾಜದಲ್ಲಿ ಸಮಾನತೆಯಿಂದ ಬದುಕೋಕ್ಕೆ ಒಳ್ಳೆ ಅನುಕೂಲ ಆಗ್ತದೆ. ಹಾಗಾಗಿ ನಾವು ಯಾವತ್ತೂ ಇದು ಜಾಗೃತರಾಗಿರಬೇಕು. ಸಮಾಜದಲ್ಲಿ ನಾವು ಜಾಗೃತರಾಗಿದ್ದರೆ ಏನಾದರೂ ನಾವು ಸಮಾಜದಲ್ಲಿ ಎಲ್ಲರಂತೆ ನಾವು ಕೂಡ ಬದುಕ್ಬೋದು. ಹಾಗಾಗಿ ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಯಾಕೆಂದರೆ ಬರೀ ಸಾಲದಕ್ಕೆ ಸೀಮಿತ ಆದರೆ ಸಾಲ ತಗೊಳ್ಳೋದು ಬರೀ ಕಟ್ಟೋದು ಅಷ್ಟೇ ಆಗಬಾರ್ದು. ಯಾಕೆಂದರೆ ನಮ್ಮಲ್ಲಿ ಭಾಳಷ್ಟು ಕೌಶಲ್ಯಗಳಿದೆ. ಅದ್ರ ಜೊತೆಗೆ ಮೊದಲು ಮಕ್ಕಳನ್ನ ಪ್ರತಿಯೊಬ್ಬರು ಓದಿಸ್ಬೇಕು. ಯಾಕೆ ಶಿಕ್ಷಣ ಸಿಕ್ಕಿದ್ರೆ ಮಾತ್ರ ಏನಾದರೂ ನಾವು ಮೇಲೆ ಬರೋಕ್ಕೆ ಸಾಧ್ಯ. ಶಿಕ್ಷಣ ಇಲ್ದೇ ಏನೂ ಮಾಡೋಕ್ಕಾಗಲ್ಲ. ಇವತ್ತು ಶಿಕ್ಷಣದಿಂದ ಎಲ್ಲವೂ ನಾವು ಪಡಿಬೋದು. ಏನು ನಮ್ಮಲ್ಲಿ ಸಾಮಾಜಿಕ ಪ್ರಜ್ಞೆ ಬಹಳ ಮುಖ್ಯ. ಇಲ್ಲಿ ಸಾಮಾಜಿಕ ಪ್ರಜ್ಞೆ ಇತ್ತು ಅಂದರೆ ನಾವು ಎಲ್ಲ ರೀತಿಯೂ ಸಮಾಜದಲ್ಲಿ ಬದುಕ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ, ಬುದ್ಧಿವಂತರನ್ನಾಗಿ ಬೆಳೆಸಿ ಅವ್ರಿಗೆ ಸಂಸ್ಕಾರ ಕೊಡಿ. ಏಕೆಂದರೆ ಧರ್ಮಸ್ಥಳ ಇವತ್ತು ಧರ್ಮ ಏನು ಧರ್ಮೋ ರಕ್ಷಿತ ರಕ್ಷಿತ ಹಾಗೆ ಎಲ್ಲ ಧರ್ಮೀಯರಿಗೂ ಎಲ್ಲ ರೀತಿಗಳ ಒಂದು ಸಮಾನತೆಯಾದ ಅವಕಾಶವನ್ನು ಮಾಡಿಕೊಡ್ತಾ ಇದೆ. ಅದರ ಒಂದು ಸೌಲಭ್ಯಗಳನ್ನ ತಾವು ಪಡ್ಕೊಂಡು ತಾವು ಸಮಾಜದಲ್ಲಿ ಮೇಲೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು.
ಇಲಾಖೆ ಬಗ್ಗೆ ಎಲ್ಲ ವಿಚಾರನ ನಮ್ಮ ಸರ್ ತಿಳಿಸಿದ್ದಾರೆ. ನಾನು ಮಾತನ್ನ ಹೇಳ್ತೀನಿ, ಹೆಣ್ಣು ಮಕ್ಕಳು ಮನೆ ಒಳಗಡೆ ಇರಬಾರ್ದು, ಹೆಣ್ಣು ಸಮಾಜದ ಕಣ್ಣು ಅಂತ ಕರೀತಾರೆ. ತೊಟ್ಟಿಲನ್ನ ತೂಗುವ ಕೈ ಜಗತ್ತನ್ನ ಆಳುತ್ತೆ. ಇದಕ್ಕೆ ಉದಾಹರಣೆ ಏನು ಅಂದ್ರೆ, ನಮ್ಮ ಒಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಕೂಡ ಒಬ್ಬ ಬುಡಕಟ್ಟು ಸಮಾಜದ ಹೆಣ್ಣು ಮಗಳು. ಇತ್ತೀಚೆಗೆ ಒಂದು ಹಣಕಾಸು ಬಜೆಟ್ ಅನ್ನ ಮಂಡನೆ ಮಾಡಿದಂತ ನಿರ್ಮಲಾ ಸೀತಾರಾಮನ್ ಕೂಡ ಒಬ್ಬ ಹೆಣ್ಣು ಮಗಳು. ಹೆಣ್ಣು ಮಗಳು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ನಾನು ಮೊದಲನೇದಾಗಿ ಬಾಲ್ಯ ವಿವಾಹದ ಬಗ್ಗೆ ಹೇಳ್ತೀನಿ. ಬಾಲ್ಯ ವಿವಾಹ ಅಂದ್ರೆ 18 ವರ್ಷಕ್ಕಿಂತ ಕೆಳಗಡೆ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬಾರ್ದು ಅಂತ ಒಂದು ಸರ್ಕಾರ ಆದೇಶ ಮಾಡಿದೆ. ಅದೇ ರೀತಿ ಗಂಡು ಮಕ್ಕಳು ಕೂಡ 21 ವರ್ಷ ಏಜ್ ಆಗಿರ್ಬೇಕು. ಹೆಣ್ಣು ಮಕ್ಕಳಿಗೆ 18 ವರ್ಷಕ್ಕಿಂತ ಕೆಳಗಡೆ ಏನಾದ್ರು ಮದುವೆ ಮಾಡಿದ್ರೆ ಏನು ಸಮಸ್ಯೆ ಆಗುತ್ತೆ ಅಂದ್ರೆ, ಸಮಾಜನ ನಡೆಸುವಂತ ಶಕ್ತಿ ಇರಲ್ಲ. ಅಂದ್ರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಂದ್ರೆ ಮಕ್ಕಳನ್ನ ಗರ್ಭ ಧರಿಸ್ತಕ್ಕಂತ ಶಕ್ತಿ ಇರೋದಿಲ್ಲ. ಇನ್ ಕೇಸ್ ಏನಾದ್ರೂ ಮದುವೆ ಮಾಡಿ ಆ ಒಬ್ಬ ಮಹಿಳೆ ಗರ್ಭಿಣಿ ಆದ್ರೆ ಹುಟ್ಟುವಂತ ಮಕ್ಕಳು ಅಂಗವಿಕಲರಾಗಿರ್ತಾರೆ. ಆ ಉದ್ದೇಶಕ್ಕೋಸ್ಕರ ಸರ್ಕಾರ ಅಧಿಕೃತವಾಗಿ ಹೆಣ್ಣು ಮಕ್ಕಳಿಗೆ ಏಜನ್ನ 18 ವರ್ಷ ನಿಗದಿ ಮಾಡಿದೆ. ಇನ್ ಕೇಸ್ ಈಗ ಮುಸ್ಲಿಂ ಅಲ್ಲಿ ಆಲ್ಮೋಸ್ಟ್ ಆಲ್ ಗೊತ್ತೇ ಇರೋದಿಲ್ಲ. ಈಗ ಕೆಲವೊಬ್ರಿಗೆ ಆಧಾರ್ ಕಾರ್ಡ್ನೇ ಮಾಡಿಸ್ಕೊಂಡಿರಲ್ಲ. ಆಧಾರ್ ಕಾರ್ಡ್ ಈಗ ಮತದಾನದ ಹಕ್ಕನ್ನ, ಡ್ರೈವಿಂಗ್ ಅಂದ್ರೆ ಚಾಲನೆ, ವಾಹನ ಚಾಲನೆ ಮಾಡೋದಕ್ಕೆ ಮದುವೆಗೆ 18 ವರ್ಷ ನಿಗದಿ ಮಾಡಿದೆ. ಅದಕ್ಕಿಂತ ಮುಂಚೆ ಯಾರು ಕೂಡ ಮದುವೆ ಮಾಡಬೇಡಿ. ಇನ್ನೊಂದು, ಸರ್ಕಾರ ಜೀತ ಕಾರ್ಮಿಕ ಪದ್ಧತಿ, ಸತಿ ಸಹಗಮನ ಪದ್ಧತಿ ಇದನ್ನೆಲ್ಲ ನಿಷೇಧ ಮಾಡಿದೆ. ಈ ಹಿಂದೆ ಸತಿ ಸಹಗಮನ ಪದ್ಧತಿ ಅಂತ ಇತ್ತು. ಅಂದ್ರೆ ಏನಂದ್ರೆ, ಹೆಣ್ಣು ಮಗಳು ಇನ್ ಕೇಸ್ ಗಂಡ ಏನೋ ತೀರ್ಕೊಂಡ್ರೆ ಆ ಹೆಣ್ಮಗಳನ್ನ ಬಲವಂತವಾಗಿ ಚಿತೆಗೆ, ಬೆಂಕಿಯ ಚಿತೆಗೆ ತಾಂಡೋಗಿ ಹಾಕ್ತಕ್ಕಂಥ ವ್ಯವಸ್ಥೆ. ಅದನ್ನ ಬ್ರಿಟಿಷ್ ಕಾಲದಲ್ಲೇ ಆ ಒಂದು ವ್ಯವಸ್ಥೆನ ಕ್ಲೋಸ್ ಮಾಡಿದ್ದಾರೆ, ಅಂದ್ರೆ ಸ್ಟಾಪ್ ಮಾಡಿದ್ದಾರೆ. ಅಂತ ವ್ಯವಸ್ಥೆಯಿಂದ ನಾವು ಹೊರಗಡೆ ಬಂದಿದ್ದೀವಿ, ಅಂತ ಅನಿಷ್ಟ ಪದ್ಧತಿಯಿಂದ ಹೊರಗಡೆ ಬಂದಿದ್ದೀವಿ. ಇನ್ನೊಂದು ಜೀತ ಕಾರ್ಮಿಕ ಪದ್ಧತಿ. ಉತ್ತರ ಕರ್ನಾಟಕ ಸೈಡ್ ಅವರು ಸುಮಾರು ಜನ ಈ ಸೈಡ್ ಬಂದು ಇಟ್ಟಿಗೆ ಫ್ಯಾಕ್ಟ್ರಿಗಳಲ್ಲಿ, ಕೋಳಿ ಶೆಡ್ಗಳಲ್ಲಿ ತಮ್ಮ ಮಕ್ಕಳ ಜೊತೆ ವಿದ್ಯಾಭ್ಯಾಸನೇ ಇಲ್ದಂಗೆ ಅವ್ರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳ ಇಲ್ಲ. ಈಗ ಸರ್ಕಾರ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇದೆ, ಮಕ್ಳಿಗೆ ಓದಿಸೋದಕ್ಕೆ ಎಜುಕೇಶನ್ ಕೊಡ್ತಾ ಇದೆ, ಉಚಿತವಾಗಿ ಬಟ್ಟೆ ಕೊಡ್ತಾ ಇದೆ. ಎಲ್ಲಾ ರೀತಿಯ ಸವಲತ್ತುಗಳಿಂದ ವಂಚಿತರಾಗಿ ಅವ್ರು ಈ ಕಡೆ ಸೈಡ್ ಬಂದು ದುಡಿತಾ ಇದ್ದಾರೆ ಅಂದ್ರೆ ಅಲ್ಲಿರ್ತಕ್ಕಂಥ ನಿರುದ್ಯೋಗ. ಅಂಥವ್ರು ಯಾರಾದ್ರೂ ಇದ್ರೆ ನಮ್ಗೆ ತಿಳಿಸ್ಬೇಕು. ಯಾಕೆಂದ್ರೆ 18 ವರ್ಷ ಕೆಳಗಡೆ ಇರೋರ್ಗೆ ಮಕ್ಳಿಗೆ ಎಜುಕೇಶನ್ ಕೊಡಿಸ್ದಂಗೆ ಅವ್ರಿಗೆ ಒಂದು ಕೆಲಸ ಮಾಡಿಸ್ತಾ ಇರ್ತಾರೆ, ದುಡಿಮೆ ಮಾಡಿಸ್ತಾ ಇರ್ತಾರೆ. ಅವೆಲ್ಲ ಕೆಟ್ಟ ಪದ್ಧತಿಗಳು. ಅವೆಲ್ಲ ಮಾಡಿದ್ರೆ ಕಾನೂನಿನಲ್ಲಿ ಶಿಕ್ಷಾರ್ಹ ಅಪರಾಧ ಇದೆ. ಅಂತ ವ್ಯವಸ್ಥೆನ ಈಗ ಯಾರು ಕೂಡ ತಮ್ಮ ಮಕ್ಕಳನ್ನ ಕೆಲ್ಸಕ್ಕೆ ಕಳ್ಸೋದು, ಆಗಾಗ್ಗೆ ಬಂದು ನಮ್ಮ ಒಂದು ಇಲಾಖೆಯವರು ರೈಡ್ ಮಾಡ್ತಾ ಇರ್ತಾರೆ. ಆ ರೀತಿ ನಿಮ್ಮಲ್ಲಿ ಮುಸ್ಲಿಮಲ್ಲಿ ಆಲ್ಮೋಸ್ಟ್ ಅಲ್ಲಿ ಗ್ಯಾರೇಜ್ಗಳಿಗೆ ಕಳಿಸ್ಬಿಡೋದು, ಕಬ್ಬಿಣದ ಶೆಲ್ಟರ್ಗಳಲ್ಲಿ ಕೆಲಸ ಮಾಡೋದು, ಆ ರೀತಿ ಮಾಡಬಾರ್ದು. ಮಕ್ಕಳಿಗೆ ಕಡ್ಡಾಯವಾಗಿ ಎಜುಕೇಶನ್ನ ಸರ್ಕಾರ ಉಚಿತವಾಗಿ ಕೊಡ್ತಾ ಇದೆ, ಆ ಒಂದು ಸವಲತ್ತುಗಳನ್ನ ಬಳಸ್ಕೋಬೇಕು. ಮತ್ತೆ ಇನ್ನೊಂದು, ನಾನು ರಸ್ತೆ ಸಂಚಾರಿ ನಿಯಮಗಳ ಬಗ್ಗೆ ಹೇಳ್ತೀನಿ. 1988ರ ಭಾರತೀಯ ಮೋಟಾರ್ ಕಾಯ್ದೆ ಅಧಿನಿಯಮದಡಿ ನಾವು ರಸ್ತೆ ಸಂಚಾರಿ ನಿಯಮಗಳನ್ನ ಪಾಲಿಸ್ಬೇಕು. ಇದ್ರ ಉದ್ದೇಶ ಏನು ಅಂದ್ರೆ, ಕೆಲವೊಬ್ರು ಹೆಲ್ಮೆಟ್ನೇ ಹಾಕಲ್ಲ, ರೋಡ್ಗಳಲ್ಲಿ ಹೋಗ್ತಾ ಇರ್ತಾರೆ. ಇನ್ ಕೇಸ್ ಆತ ಏನಾದ್ರೂ ಕೆಳಗಡೆ ಬಿದ್ದ ಅಂದ್ರೆ ಸಡನ್ಲಿ ಏಟಾಗುವಂತ ಭಾಗ ತಲೆ, ತಲೆ ಅಂದ್ರೆ ಮೆದುಳಿರ್ತದೆ ತಲೆನಲ್ಲಿ, ಆ ಜಾಗಕ್ಕೆ ಬಿದ್ರೆ ಸ್ಪಾಟ್ ಅಲ್ಲೇ ಡೆತ್ ಆಗುವಂತ ಚಾನ್ಸ್ ಇರುತ್ತೆ. ಆ ಉದ್ದೇಶಕ್ಕೋಸ್ಕರ ನಾವು ಫೈನ್ ಹಾಕ್ತೀವಿ ಅಷ್ಟೇ. ಪೊಲೀಸ್ ಅವರು ಫೈನ್ ಹಾಕೋದು, ಫೈನ್ ಹಾಕ್ಬಿಟ್ಟು ಆ ದುಡ್ಡನ್ನ ನಾವು ನಮ್ಮ ಮನೆ ತಗೊಂಡೋಗಲ್ಲ, ಸ್ಟೇಷನ್ ಅಲ್ಲಿ ಒಬ್ರು ರೈಟರ್ ಅಂತ ಇರ್ತಾರೆ, ಅವ್ರಿಗೆ ಹೋಗ್ಬಿಟ್ಟು ಜಮಾವಣೆ ಮಾಡ್ತೀವಿ. ಇನ್ ಕೇಸ್ ಏನಾದ್ರೂ ಕೈ ಕಾಲ್ಗಳಿಗೆ ಏಟು ಬಿದ್ರೆ, ಹೆಲ್ಮೆಟ್ ಹಾಕಿದ್ರೆ ಕೈ ಕಾಲ್ಗೆ ಏಟ್ ಬೀಳುತ್ತೆ, ಉಳಿಯುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ತಲೆಗೇನೆ ಏಟ್ ಬಿದ್ರೆ ಸ್ಪಾಟ್ ಡೆತ್ ಆಗ್ತಾರೆ. ಸುಮಾರು ಜನ ನಾವು ಇಲ್ಲೇ ಸರ್, ಲೋಕಲ್ ಸರ್, ನಮ್ಗೆ ಯಾಕೆ ಸರ್ ಅಂತ ಕೇಳ್ತಾರೆ. ಎಷ್ಟೋ ಜನ ತೀರೋಗ್ಬಿಟ್ಟಿದ್ದಾರೆ. ಇನ್ ಕೇಸ್ ಜ್ಯೋತಿ ಪಾಳ್ಯದಲ್ಲಿ ಒಬ್ರು ಗೋವಿಂದಪ್ಪ ಅಂತ ಇರೋರು ಇದ್ರು, ಅವ್ರು ತೀರ್ಕೊಂಡ್ರು ಆಕ್ಸಿಡೆಂಟ್ ಅಲ್ಲಿ. ಅವ್ರು ಒಂದು ದಿನನೂ ಹೆಲ್ಮೆಟ್ ಹಾಕ್ತಿರ್ಲಿಲ್ಲ. ಕೇಳಿದ್ರೆ ಸರ್ ನಾನು ಲೋಕಲ್ ಸರ್, ನನ್ಗೆ ಯಾಕೆ ಸರ್, ನನ್ಗೆ ಯಾಕೆ ಸರ್ ಅನ್ನೋರು. ಅವ್ರು ಅದೇ ರೀತಿ ಗಾಡಿನಲ್ಲಿ ಬಿದ್ದು ತಲೆಗೆ ಏಟಾಗಿ ಸ್ಪಾಟ್ ಡೆತ್ ಆದ್ರು. ಸುಮಾರು ಜನ ಈ ರಸ್ತೆನಲ್ಲಿ ಅಪಘಾತ ಆಗ್ತಾ ಇದೆ, ಆಕ್ಸಿಡೆಂಟ್ ಆಗಿ ಸುಮಾರು ಜನ ಸಾಯ್ತಾ ಇದ್ದಾರೆ. ಅದನ್ನ ತಡೆಗಟ್ಟಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ.
ನಾವು ದಿನನಿತ್ಯ ಫೈನ್ಗಳನ್ನ ಹಾಕೋದು. ಇನ್ನೊಂದು, ನಿಮ್ಮ ಮಕ್ಕಳುಗಳು ಗಾಡಿ ಓಡಿಸ್ತಾರೆ ಅಂದ್ರೆ 3 ಜನ, 4 ಜನ, 5 ಜನ ಕುತ್ಕೊಂಡು ಗಾಡಿ ಓಡಿಸ್ತಾರೆ. ಒಂದು ಚೇರ್ ಮೇಲೆ ಎಷ್ಟು ಜನ ಕುತ್ಕೋಬಹುದು? ಒಬ್ರು ಕುತ್ಕೋಬಹುದು. ಇನ್ ಕೇಸ್ ಇಬ್ರು ಕುತ್ಕೊಂಡ್ರೆ ಏನಾಗುತ್ತೆ? ಚೇರ್ ಮುರಿಯುತ್ತೆ. ಹಂಗಾಗಿ ಗಾಡಿಗಳಲ್ಲಿ ಒಬ್ರು ಇಬ್ರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋದಕ್ಕೋಸ್ಕರ ಗಾಡಿಗಳನ್ನ ಬಳಸ್ಕೋಬೇಕು. ಅದೇ ರೀತಿ ಹುಡುಗರು ಏನ್ ಮಾಡ್ತಾ ಇದಾರೆ, ವೀಲಿಂಗ್ಗೋಸ್ಕರ ಬಳಸ್ತಿದ್ದಾರೆ. ವೀಲಿಂಗ್ ಮಾಡೋದ್ರೆ ಏನು ಅಂದ್ರೆ, ಅಪೋಸಿಟ್ ಯಾರೋ ಒಬ್ರು ಬರ್ತಾ ಇರ್ತಾರೆ, ಅವ್ರೇನೋ ಒಂದು ಅವ್ರ ಕೆಲಸಗಳಿಗೆ ಬರ್ತಾ ಇರ್ತಾರೆ, ಅವ್ರಿಗೋಗಿ ಗುದ್ರೆ ಏನಾಗುತ್ತೆ? ಪ್ರತಿನಿತ್ಯ ಭಾರತದಲ್ಲಿ, ಪ್ರತಿ ವರ್ಷ ಭಾರತದಲ್ಲಿ 1 ಲಕ್ಷಕ್ಕೂ ಅಧಿಕ ಜನ ಕೈ ಕಾಲುಗಳನ್ನ ಕಳ್ಕೊತಾ ಇದ್ದಾರೆ ಅಪಘಾತಗಳಿಂದ, ರಸ್ತೆ ಅಪಘಾತಗಳಿಂದ ಕೈ ಕಾಲುಗಳನ್ನ ಕಳ್ಕೊತಾ ಇದ್ದಾರೆ. 2 ಲಕ್ಷಕ್ಕೂ ಅಧಿಕ ಜನ ಮರಣವನ್ನು ಹೊಂದ್ತಾ ಇದ್ದಾರೆ. ಇನ್ ಕೇಸ್ ಏನಾದ್ರೂ ಬೆಳೆದಿರ್ತಕ್ಕಂಥ ಮಗ ತೀರ್ಕೊಂಡ್ಬಿಟ್ರೆ ಮನೆಗೆ ಎಷ್ಟು ಲಾಸ್ ಆಗುತ್ತೆ? ಒಂದು 20 ವರ್ಷದ ಹುಡುಗ ಮನೆಗೆ ತೀರ್ಕೊಂಬಿಟ್ಟ ಅಂದ್ರೆ ಆ ವ್ಯಕ್ತಿ ಮತ್ತೆ 20 ವರ್ಷ ಬೇಕು ಮತ್ತೆ ಇನ್ನೊಬ್ಬ ಅದೇ ರೀತಿ ವ್ಯಕ್ತಿ ಹುಟ್ಟು ಬರ್ಬೇಕಂದ್ರೆ. ಅದಕ್ಕೋಸ್ಕರ ತಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಹೇಳಿ, ವೀಲಿಂಗ್ ಮಾಡೋದು ತುಂಬಾ ಅಪರಾಧ. ಇನ್ ಕೇಸ್ ರೋಡಲ್ಲಿ ಹೋಗ್ಬೇಕಾದ್ರೆ ಯಾರಿಗೋ ಗುದ್ರೆ ಅವನದು ಒಂದು ಕುಟುಂಬ ಇರುತ್ತಲ್ಲ, ಅವನ ಕುಟುಂಬನೂ ಹಾಳಾದ್ರೆ ಸಮಾಜಕ್ಕೆ ನಷ್ಟ ಅಲ್ವಾ? ಹಾಗಾಗಿ ಗಾಡಿಗಳನ್ನ ಮಕ್ಳಿಗೆ 18 ವರ್ಷ ಕೆಳಗಡೆ ಇರೋರ್ಗೆ ಯಾರಿಗೂ ಕೊಡಬೇಡಿ. 18 ವರ್ಷ ಆದ್ಮೇಲೆ DL ನ ಮಾಡಿಸಿ, ಇನ್ಸೂರೆನ್ಸ್ ನ ಮಾಡಿಸಿ, ಹೆಲ್ಮೆಟ್ ನ ಕಡ್ಡಾಯವಾಗಿ ಹಾಕೊಂಡು ಹೋಗ್ಬೇಕು ಅಂತ ನಿಮ್ಮ ಮನೆಯವ್ರು ಯಾರಾದ್ರೂ ಕೆಲ್ಸಕ್ಕೆ ಹೋದ್ರೆ, ಏನಾದ್ರೂ ಹೊರಗಡೆ ಗಾಡಿ ತಗೊಂಡು ಚಲಾವಣೆಗೆ ಹೋಗಿದ್ರೆ ಅಂತವ್ರಿಗೆ ತಿಳಿಸಿ. ರಸ್ತೆ ಸಂಚಾರ ನಿಯಮಗಳನ್ನ ಎಲ್ಲರೂ ಕಡ್ಡಾಯವಾಗಿ ಪಾಲಿಸಿ. ಇನ್ನೊಂದು ನಾನು ಮಾದಕ ವಸ್ತುಗಳ ಬಗ್ಗೆ ಹೇಳ್ತೀನಿ. ಮಾದಕ ವಸ್ತುಗಳು ಅಂದ್ರೆ ಗಾಂಜಾ, ಕೊಕೇನ್, ಹೆರಾಯಿನ್, ಬ್ರೌನ್ ಶುಗರ್ ಎಲ್ಲ ಮಾದಕ ವಸ್ತುಗಳು. ಇವುಗಳ ಸೇವನೆ ಮಾಡಿದಂಥ ಹುಡುಗರು ಆಲ್ಮೋಸ್ಟ್ ಆಲ್ ಯುವಕರೇನಿರ್ತಾರೆ ಅವರೆಲ್ಲ ಗಾಂಜಾ ಸೇವನೆಗೆ ಅಡಿಕ್ಟ್ ಆಗ್ತಾರೆ. ಎಲ್ಲರೂ ಅಲ್ಲ, ಕೆಲವೊಬ್ರು ಅಡಿಕ್ಟ್ ಆಗಿರ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಇನ್ ಕೇಸ್ ಗಾಂಜಾ ಸೇವನೆ ಇವತ್ತು ಮಾಡ್ತಾ ಇದ್ದಾನೆ ಅಂದ್ರೆ ಮತ್ತೆ ತಿರ್ಗಾ ನಾಳೆ ಮಾಡ್ಬೇಕು ಅವನು. ಅವನ ಉದ್ದೇಶನೇ ಅಷ್ಟು. ಆ ಒಂದು ಅಡಿಕ್ಟ್ಗೆ ಒಳಗಾಗಿರೋರು ಮತ್ತೆ ಮತ್ತೆ ಸೇವನೆ ಮಾಡ್ತಲೇ ಇರ್ತಾರೆ. ಇನ್ ಕೇಸ್ ಮನೆಯಲ್ಲಿ ಅವ್ನಿಗೇನಾದ್ರು ದುಡ್ಡಿಲ್ಲ ಅಂದ್ರೆ ಮನೆಯಲ್ಲಿ ಕಳ್ತನ ಮಾಡ್ತಾನೆ. ಅವನ ಮನೇಲಿ ಏನಾದ್ರು ದುಡ್ಡಿಲ್ಲ ಅಂದ್ರೆ ನೆಕ್ಸ್ಟ್ ಬರೋದು ಪಕ್ಕದ ಮನೆಗೆ. ಆ ಥರ ವ್ಯಕ್ತಿಗಳಿದ್ರೆ ತಿಳಿಸ್ಬೇಕು. ಅಂಥವ್ರನ್ನ ಕರ್ಕೊಂಡ್ಬಂದು ನಮ್ಮ ಕೈಲಿ ಏನಾಗುತ್ತೆ ಅದನ್ನ ಮಾಡ್ತೀವಿ, ಕಾನೂನಿನ ಅಡಿಯಲ್ಲಿ ಏನಾಗುತ್ತೆ ಅದನ್ನ ಮಾಡ್ತೀವಿ, ಆಯ್ತಾ? ಗಾಂಜಾ, ಅಫೀಮು, ಕೊಕೇನ್ ಇದನ್ನ ಯಾವ ರೀತಿ ಸೇವನೆ ಮಾಡ್ತಾರೆ ಅಂದ್ರೆ, ಒಂದು ಇಂಜೆಕ್ಷನ್ ತಗೊಳ್ಳೋದ್ರ ಮೂಲಕ, ಹುಕ್ಕ ಸೇವನೆ ಮಾಡೋದ್ರ ಮೂಲಕ, ಬೀಡಿ ಸಿಗರೇಟ್ಗಳಿಗೆ ಅದನ್ನ ಹಾಕೊಂಡು ಸೇವನೆ ಮಾಡೋದ್ರ ಮೂಲಕ ಇಂಜೆಕ್ಷನ್ ತಗೋತಾರೆ. ಮತ್ತೆ ಟ್ಯಾಬ್ಲೆಟ್ಸ್ಗಳ ಮೂಲಕ ಇದನ್ನ ಸೇವನೆ ಮಾಡ್ತಾರೆ. ಹುಡುಗರು ಆಲ್ಮೋಸ್ಟ್ ಆಲ್ ಜಾಸ್ತಿ ಮಾಡ್ತಾರೆ. ಅಂತ ವ್ಯಕ್ತಿಗಳಿದ್ರೆ ತಿಳಿಸ್ಬೇಕು.
ಹೇಳಿ ಅದು ಈ ಥರ ಇದಿರುತ್ತೆ, ಕೊಳವೆ ಈ ಥರ ಭಂಗಿ ಥರ
ಅವೇ ಭಂಗಿ, ಕೊಳವೆ, ಹಿಂದ್ಲ ಕಾಲದಲ್ಲಿ ಋಷಿ ಮುನಿಗಳು ಸೇರ್ತಿದ್ರು. ಅದ್ರೊಳಗೆ ಹಾಕೊಂಡು ಒಂದ್ ಸ್ವಲ್ಪ ಬೆಂಕಿ ಹಚ್ಕೊಂಡು ಸೇರ್ತಾರೆ. ಸೇದಿದ್ರೆ ಆ ವ್ಯಕ್ತಿ ಯಾವಾಗ್ಲೂ ಅವನು ನೆಗೆಟಿವ್ ಥಾಟ್ಸ್ ಅಲ್ಲಿ ಇರ್ತಾನೆ.
ಸಿಗರೇಟ್ ಸೇರ್ತಾರ.
ನನ್ನ ಕೈಲಿ ಏನೂ ಮಾಡೋದಕ್ಕಾಗಲ್ಲ. ಈಗ ವಿದ್ಯಾರ್ಥಿಗಳಾಗಿದ್ರೆ ಅವ್ರು ಓದೋದೇ ಇಲ್ಲ, ಅಯ್ಯೋ ನಾನು ಫೇಲ್ ಆಗ್ಬಿಡ್ತೀನಿ ಫೇಲ್ ಆಗ್ಬಿಡ್ತೀನಿ ಅನ್ನೋ ಭಯದಲ್ಲೇ ಇರ್ತಾರೆ. ಅವ್ರು ಚೆನ್ನಾಗಿ ಓದೋಂಥ ಟಾಪರ್ಸ್ ಕೂಡ ಏನೂ ಮಾಡೋದಕ್ಕಾಗಲ್ಲ, ಫೇಲ್ ಆಗ್ಬಿಡ್ತಾರೆ. ದಿನನಿತ್ಯ ಅವರು ನಿದ್ದೆ ಮಾಡ್ತಾ ಇರಲ್ಲ, ಅತಿಯಾಗಿ ನಿದ್ದೆ ಮಾಡ್ತಾ ಇರ್ತಾರೆ, ತುಂಬಾ ವೀಕ್ ಆಗ್ಬಿಟ್ಟಿರ್ತಾರೆ, ಕಣ್ಗಳೆಲ್ಲ ಒಳಗಡೆ ಹೋಗ್ಬಿಟ್ಟಿರುತ್ತೆ, ಅವ್ರಿಗೆ ಶಕ್ತಿ ಇರಲ್ಲ, ಯಾವಾಗ್ಲೂ ನಿಶಕ್ತಿಯಿಂದಲೇ ಇರ್ತಾರೆ.
ಇಂಜೆಕ್ಷನ್
ಇಂಜೆಕ್ಷನ್ ಹಿಂಗ್ ತಗೋತಾರೆ, ಮತ್ತೆ ಟ್ಯಾಬ್ಲೆಟ್ಸ್ಗಳನ್ನ ತಗೋತಾರೆ, ಭಂಗಿ ಸೇದೋದ್ರ ಮೂಲಕ ಅದನ್ನ ತಗೋತಾರೆ. ಆ ಥರ ಯಾರಾದ್ರೂ ಇದ್ರೆ ತಿಳಿಸ್ಬೇಕು. ಮತ್ತೆ ಇನ್ನೊಂದು ವಿಚಾರ, ನಾನು ಸೈಬರ್ ಕ್ರೈಮ್ ಅಪರಾಧಗಳು ಅಂತ ಇದೆ ನಮ್ಮಲ್ಲಿ. ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಹೋಗಿದ್ರೆ, ಗಾರ್ಮೆಂಟ್ಸ್ಗೆ ಹೋಗಿದ್ರೆ ನಿಮ್ಮ ಅಕೌಂಟಿಗೆ ದುಡ್ಡು ಬಂದಿರುತ್ತೆ, ನಿಮ್ಮ ಅಕೌಂಟಿಗೆ ದುಡ್ಡು ಬಂದಿರುತ್ತೆ. ಯಾವುದೋ ಒಂದು ಮೊಬೈಲ್ಗೆ ಒಂದು ಲಿಂಕ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮಲ್ಲಿ ಇರ್ತಕ್ಕಂಥ ಅಷ್ಟು ಅಮೌಂಟ್ ಹೋಗ್ಬಿಡುತ್ತೆ. ಹಾಗಾಗಿ ಮತ್ತೆ ಇನ್ನೊಂದು, ನಾವು ಬ್ಯಾಂಕಿಂದ ಕಾಲ್ ಮಾಡ್ತಾ ಇದೀವಿ, ಪೋಸ್ಟ್ ಆಫೀಸಿಂದ ಕಾಲ್ ಮಾಡ್ತಾ ಇದೀವಿ, ನಿಮ್ದೊಂದು OTP ಬಂದಿದೆ ಹೇಳಿ ಅಂತ ಹೇಳ್ತಾರೆ. ನೀವೇನಾದ್ರೂ ಹೇಳಿದ್ರೆ ಇನ್ ಕೇಸ್ OTPನ ಇಮಿಡಿಯೇಟ್ ನಿಮ್ಮ ಖಾತೆಯಲ್ಲಿ ಇರ್ತಕ್ಕಂಥ ಅಷ್ಟು ಹಣ ಹೋಗ್ಬಿಡುತ್ತೆ. ಅದನ್ನ ಇಲ್ಲಿ ಕುತ್ಕೊಂಡು ಮಾಡ್ತಾ ಇರಲ್ಲ, ಎಲ್ಲೋ ಬಿಹಾರ, ರಾಜಸ್ಥಾನ, ಮಧ್ಯಪ್ರದೇಶ ಆ ಕಡೆ ಕುತ್ಕೊಂಡು ಯಾರೋ ಒಬ್ಬ ವ್ಯಕ್ತಿ ಮಾಡ್ತಾ ಇರ್ತಾರೆ. ಹಂಗಾಗಿ ಬ್ಯಾಂಕ್ನವ್ರು ಏನೇ ಇದ್ರು ನಿಮಗೆ ಫೋನ್ ಮಾಡಿ ಯಾವ್ದು ಕೇಳಲ್ಲ. ಅವ್ರು ಏನಿದ್ರು ಪೋಸ್ಟಲ್ ಲೆಟರ್ ಕಳಿಸ್ತಾರೆ. ಪೋಸ್ಟಲ್ ಲೆಟರ್ ಕಳಿಸಿ ಪತ್ರ ವ್ಯವಹಾರದ ಮೂಲಕ ಮಾಡ್ತಾರೆ. ಯಾರು ಕೂಡ OTP ನಂಬರ್ಗಳನ್ನ ಹೇಳ್ಬಾರ್ದು. ಕೆಲವೊಂದು ಲಿಂಕ್ಗಳು ಬಂದಿದ್ರೆ ಅದನ್ನ ಕ್ಲಿಕ್ ಮಾಡಬಾರ್ದು, ಆಯ್ತಾ? ಮತ್ತೆ ಏನಾದ್ರು ಇನ್ ಕೇಸ್ ಏನಾದ್ರು ನಿಮ್ಗೂ ಕೂಡ ನಿಮ್ಮ ಮಕ್ಕಳಿಗೆ ಪೊಲೀಸ್
ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಮಾಡ್ಕೊಂಡು
ನೋಡಿ, ಇವೆಲ್ಲ ವೆಸ್ಟರ್ನ್ ಕಲ್ಚರು, ಇವೆಲ್ಲ ಅಳವಡಿಸ್ಕೊಂಬಿಡಿ ಯಾರೂ.
ಮ್ಯೂಸಿಕಲ್ ಚೇರ್ ಅಲ್ಲಿ ಸ್ವಲ್ಪ ಸೈಡಲ್ಲಿ ಅಲ್ಲೇ ಇರೋದು. ಈಶ್ವರಿ ಮತ್ತೆ ವೆನಿಲಾ ಮ್ಯೂಸಿಕಲ್ ಚೇರಲ್ಲೇ ಸರ್ ಇವರು.
ನೋಡಿ,
ಭಾಗ್ಯಮ್ಮ ಮತ್ತೆ ಯಶೋದಮ್ಮ. ಭಾಗ್ಯಮ್ಮ ಮತ್ತೆ
ಪರವಾಗಿಲ್ಲ, ಜೋರಾಗಿ ಉರಿತಾ ಇದೆ ನಿಮ್ಗೆ ಈಗ ಬೆಳಗ್ತಾ ಇದೆ. ಏನಂದ್ರೆ ಲಾಸ್ಟಲ್ಲಿ ಇವೆಲ್ಲ ಆದ್ಮೇಲೆ ಒಂದು ಸಿಹಿನ ಕಟ್ ಮಾಡಿ ಎಲ್ಲ
ಬಯಸ್ತಾ ಇದ್ದೀನಿ.
ಕ್ಲಾಪ್ಸ್ ಕೂಡ ಸಿಂಕ್ರನೈಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಹಂಗೆ ಮಾಡಿ.
ನಮ್ಮ ಕಾರ್ಯಕ್ರಮಕ್ಕೆ ರೂಪೇಶ್ ಸರ್ ಅವರು ಮತ್ತು ಸಿದ್ದೇಶ್ವರ್ ಸರ್ ಅವರು ಬರ್ತಾರೆ. ಅವ್ರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮುಂದಿನ ಅಂಗವಾಗಿ ಶ್ರೀನಿವಾಸ್ ಸರ್.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ನಮಸ್ಕರಿಸುತ್ತಾ, ಈಗ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಮೇಲ್ವಿಚಾರಕರಾದಂತಹ ಮಹೇಶ್ ಅವರು, ಹಾಗೆ ನಮ್ಮ ಆತ್ಮೀಯ ಮಿತ್ರರಾದಂಥ ಸಿದ್ಧಲಿಂಗೇಶ್ವರವರು, ರೂಪೇಶ್ ಅವರು, ಹಾಗೆಲ್ಲ ಮಹಿಳೆಯರು ಹಾಗೂ ನಮ್ಮ.